ನಮಸ್ತೆ, welcome to YoYo TV Kannada. ದೇಶವೇ ಮೆಚ್ಚಿದ ಕಲಾವಿದ ಅಂದ್ರೆ ಅದು ಕಮಲ್ ಹಾಸನ್. ಸದಾ ತಮ್ಮ ಸಮಾಜಮುಖಿ ವಿಚಾರಗಳಿಂದಲೇ ಹೆಸರಾದವರು. ಅಷ್ಟೊಂದು ದೊಡ್ಡ ವ್ಯಕ್ತಿಯಿಂದ ಕನ್ನಡಿಗರಿಗೆ ಅವಮಾನ ಮಾಡುವಂತಹ ಮಾತು ಇದೀಗ ಕರುನಾಡನ್ನು ರಣರಂಗವಾಗಿಸಿದೆ. ಹೌದು, ಇತ್ತೀಚೆಗೆ ತಮಿಳು ಕನ್ನಡಕ್ಕೆ ಜನ್ಮ ನೀಡಿತು ಎಂದು ತಮ್ಮ ಹೊಸ ಫಿಲ್ಮ್ ರಿಲೀಸ್ ವೇಳೆ ನೀಡಿದ ಹೇಳಿಕೆಗೆ ಕಮಲ್ ಹಾಸನ್ಗೆ ಕನ್ನಡದ ಇತಿಹಾಸಕಾರರು, ಸಚಿವರು, ಕಲಾವಿದರು, ಅದರಲ್ಲೂ ಮೇಲಾಗಿ ಕನ್ನಡ ಪರ ಹೋರಾಟಗಾರರು ಕಮಲ್ ಹಾಸನ್ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಇಷ್ಟಾದ್ರೂ ಕೂಡ ತಮ್ಮ ಹೇಳಿಕೆಯ ಬಗ್ಗೆ ಕ್ಷಮೆಯಾಚಿಸಲು ನಟ ಕಮಲ್ ಹಾಸನ್ ಒಪ್ಪದಿದ್ರೆ ಥಗ್ ಲೈಫ್ ಚಿತ್ರವನ್ನ ಬಹಿಷ್ಕರಿಸಬೇಕು ಎಂದು ಕನ್ನಡ ಪರ ಸಂಘಟನೆಗಳು ಸರ್ಕಾರವನ್ನ ಒತ್ತಾಯಿಸಿವೆ. ಸದ್ಯ ಕರ್ನಾಟಕದಲ್ಲಿ ವಿವಾದಕ್ಕೆ ಕಾರಣವಾದ ಕನ್ನಡ ಭಾಷೆಯ ಕುರಿತು ಇತ್ತೀಚೆಗೆ ತಮಿಳು ಮೆಗಾಸ್ಟಾರ್ ಕಮಲ್ ಹಾಸನ್ ನೀಡಿರುವ ಹೇಳಿಕೆಗೆ ಸ್ಪಷ್ಟನೆ ನೀಡಲಾಗಿದೆ. ಅವರ ಮುಂಬರುವ ಚಿತ್ರ ಥಗ್ ಲೈಫ್ ಅನ್ನು ಬಹಿಷ್ಕರಿಸುವಂತೆ ಕನ್ನಡ ಪರ ಸಂಘಟನೆಗಳು ಬಿಗಿ ಪಟ್ಟು ಹಿಡಿದಿವೆ. ಕನ್ನಡ ತಮಿಳಿನಿಂದ ಹುಟ್ಟಿದೆ ಎಂಬ ಹೇಳಿಕೆ ನೀಡಿ ಕರುನಾಡಿನಾದ್ಯಂತ ಕೋಲಾಹಲಕ್ಕೆ ಕಾರಣವಾದ ಕಮಲ್ ಹಾಸನ್ ವಿರುದ್ಧ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಪ್ರೀತಿಯಿಂದ ಹೇಳಿದ್ದೇನೆ, ಅನೇಕ ಇತಿಹಾಸಕಾರರು ನನಗೆ ಭಾಷೆ ಮತ್ತು ಇತಿಹಾಸವನ್ನ ಕಲಿಸಿದ್ದಾರೆ, ನಾನು ಏನನ್ನೂ ಅರ್ಥೈಸಲಿಲ್ಲ ಎಂದು ಕಮಲ್ ಹಾಸನ್ ವರದಿಗಾರರಿಗೆ ತಿಳಿಸಿದ್ದಾರೆ. ತಮಿಳುನಾಡು ಅಪರೂಪದ ರಾಜ್ಯವಾಗಿದ್ದು ಅದು ಯಾರಿಗೂ ಮುಕ್ತವಾಗಿದೆ ಎಂದು ಅವರು ಹೇಳಿದ್ರು. ತಮಿಳುನಾಡಿನಲ್ಲಿ ಒಬ್ಬ ಕನ್ನಡಿಗರ ಅಯ್ಯಂಗಾರ್, ಒಬ್ಬ ರೆಡ್ಡಿ ಸೇರಿದಂತೆ ವಿವಿಧ ರಾಜ್ಯಗಳವರು ಸಿಎಂ ಆಗಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ತಮ್ಮ ಚಿತ್ರದ ವಿರುದ್ಧದ ಬಹಿಷ್ಕಾರದ ಕರೆಗಳಿಗೆ ಸ್ಪಷ್ಟ ಪ್ರತಿಕ್ರಿಯೆಯಾಗಿ ಹಿರಿಯ ನಟ ಕರ್ನಾಟಕದ ಜನರು ತಮ್ಮನ್ನು ಮತ್ತು ಚಿತ್ರವನ್ನು ನೋಡಿಕೊಳ್ಳುತ್ತಾರೆ ಎಂದು ಆಶಿಸಿದರು. ಜಯಲಲಿತಾ ಕರ್ನಾಟಕದವರು, ಏನೇ ಸಮಸ್ಯೆ ಅಂತ ಬಂದಾಗ ನನಗೆ ಬೆಂಬಲ ನೀಡಿದ್ದು ಕರ್ನಾಟಕ. ಕನ್ನಡಿಗರು ಇಲ್ಲಿಗೆ ಬನ್ನಿ, ನಾವು ನಿಮಗೆ ಮನೆ ನೀಡ್ತೇವೆ, ಎಲ್ಲಿಗೂ ಹೋಗಬೇಡಿ ಎಂದು ಹೇಳಿದ್ರು. ಆದ್ದರಿಂದ ಜನರು ಥಗ್ ಲೈಫ್ ಅನ್ನ ನೋಡ್ತಾರೆ ಎಂಬ ವಿಶ್ವಾಸ ನನಗೆ ಇದೆ ಎಂದಿದ್ದಾರೆ. ಇದು ಸುಳ್ಳು ವಿವರಣೆಯಲ್ಲ, ನಿಜವಾದ ಪ್ರೀತಿ ಎಂದಿಗೂ ಕ್ಷಮೆಯಾಚಿಸುವುದಿಲ್ಲ ಎಂದು ಹೇಳುವ ಮೂಲಕ ವಿವಾದ ಮತ್ತಷ್ಟು ಭುಗಿಲೇಳುವಂತೆ ಮಾಡಿದ್ದಾರೆ ಕಮಲ್ ಹಾಸನ್. ಬಿಜೆಪಿ ಸೇರಿದಂತೆ ಹಲವಾರು ಸಂಘಟನೆಗಳು ಕಮಲ್ ಹಾಸನ್ ಅವರ ಥಗ್ ಲೈಫ್ ಚಿತ್ರವನ್ನು ಬಹಿಷ್ಕರಿಸುವಂತೆ ಕರೆ ನೀಡಿವೆ. ಜೊತೆಗೆ ಕಮಲ್ ಹಾಸನ್ ಸಾರ್ವಜನಿಕ ಕ್ಷಮೆಯಾಚಿಸದಿದ್ರೆ ಚಿತ್ರವನ್ನು ನಿಷೇಧಿಸಲಾಗುವುದಾಗಿ ಬೆದರಿಕೆ ಕೂಡ ಹಾಕಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.